ಎತ್ತಿನಹೊಳೆ ಯೋಜನೆ ಚೆಕ್ ಡ್ಯಾಂಗೆ ಪ್ರಾಯೋಗಿಕವಾಗಿ ನೀರನ್ನು ಬಿಡಲಾಗತ್ತೆ. ಆದರೆ ಇದ್ದಕ್ಕಿದ್ದ ಹಾಗೆ ಪೈಪ್ಲೈನ್ ಸೋರಿಕೆ ಆಗಿ ರೈತರ ಜಮೀನಿಗೆ ನೀರು ನುಗ್ಗಿದೆ. ಹಾಗಾಗಿ ರೈತರು ಪರದಾಡುವಂಥ ಪರಿಸ್ಥಿತಿ. ಹಾಸನ ಜಿಲ್ಲೆ ಸಕಲೇಶಪುರದ ಹೆಬ್ಬನಹಳ್ಳಿ ಗ್ರಾಮದಲ್ಲಿ ಆಗಿರುವಂಥ ಘಟನೆ. ಚೆಕ್ ಡ್ಯಾಂಗೆ ನೀರು ಹರಿಸಿರುವಂಥ ಸಂದರ್ಭದಲ್ಲಿ ಪೈಪ್ಲೈನ್ ಸೋರಿಕೆ ಆಗಿದೆ. ಸೊ ಪೈಪ್ಲೈನ್ನಿಂದಾಗಿ ಆ ನೀರು ಯಾವ ರೀತಿಯಾಗಿ ಚಿಮ್ತಾ ಇದೆ ಅದನ್ನು ಕೂಡ ನೀವು ನೋಡ್ತಾ ಇದ್ರಿ. ಸೊ ರೈತರ ಜಮೀನುಗಳಿಗೆ ಭಾರಿ ಪ್ರಮಾಣದ ನೀರು ನುಗ್ಗಿರುವಂಥ ಹಿನ್ನೆಲೆಯಲ್ಲಿ ಅಲ್ಲಿ ಅಡಿಕೆ ಆಗಿರ್ಬೋದು, ಜೊತೆಗೆ ಈ ಜಾನುವಾರುಗಳಿಗೆ ಬೆಳೆದಿರುವಂಥ ಮೇವು ಸಂಪೂರ್ಣವಾಗಿ ಜಲಾವೃತ ಆಗಿದೆ. ನೋಡಿ, ಈ ರೀತಿಯ ಸಮಸ್ಯೆ ಎದುರಾಗಿದೆ.
ನಮಸ್ಕಾರ.
ರೈತರ ಜಮೀನಿಗೆ ನೀರು ನುಗ್ಗಿ ಭಾರೀ ಪ್ರಮಾಣದ ಬೆಳೆದಿರುವಂಥ ಬೆಳೆಗಳು ಅಂತೂ ನಷ್ಟ ಆಗಿದೆ.
ಬೋಲೋ. ಎಂಚಿ ಜಲ್ಲ ಅಡೆ ಒಂದಿಜ್ಜಿ. ಕಂಡದಲ್ಲಿ ದಾಲತ್ ಪ್ರಾಬ್ಲಮ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.